Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಪ್ರೀತಿಯ ಸಂಕೋಲೆ ಈ ಎಪಿಸೋಡ್ ತ್ರೀನ ಆಗ್ತಾಯಿದ್ದೀನಿ. ಸೊ ಈ ಎಪಿಸೋಡಲ್ಲಿ ಅವರಿಬ್ಬರು ಮೀಟ್ ಮಾಡಲ್ಲ ಅಂತ ಲಾಸ್ಟ್ ಎಪಿಸೋಡಲ್ಲೇ ಗೊತ್ತಾಯಿತು. ಅವ್ರ ಅಪ್ಪಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಹೇಗಾಯಿತು, ಇದರಿಂದ ಯಾರಾದ್ರೂ ಕೈವಾಡ ಇದೆಯಾ, ಅದಕ್ಕೆ ನಮ್ಮ ಹೀರೋ ಏನು ಮಾಡ್ತಾನೆ, ಅದನ್ನೆಲ್ಲ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಡ್ಯಾಡ್ಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ, ಸೊ ನಾನು ಬರೋಕ್ಕಾಗ್ತಾ ಇಲ್ಲ, ಆಲ್ರೆಡಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾರಂತೆ, ಮಾಮ್ ಕಾಲ್ ಮಾಡಿ ಹೇಳಿದ್ರು ಅಂತ ಟೆನ್ಷನಲ್ಲಿ ಹೇಳ್ತಿರುವಾಗಲೇ, ವಾಟ್, ಏನು ಹೇಳ್ತಾ ಇದೆಯಾ, ಯಾವ ಹಾಸ್ಪಿಟಲ್? ಇಲ್ಲೇ Manipal hospital. Kiru, okay I will come in twenty minutes ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಹಾಸ್ಪಿಟಲ್ಗೆ ಬಂದ ಕವಿಷ್ ಕಾರ್ ಪಾರ್ಕ್ ಮಾಡಿ ಡೋರ್ ಓಪನ್ ಮಾಡೋ ಅಷ್ಟರಲ್ಲಿ ಬಾಡಿ ಗಾರ್ಡ್ಸ್ ಬಂದು, ಬಾಸ್ ಸರ್ ಮೇಲ್ಗಡೆ ಫೋರ್ತ್ ಫ್ಲೋರಲ್ಲಿ ಸ್ಪೆಷಲ್ ವಿ ಐ ಪಿ ರೂಮಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಇಮ್ಮಿಡಿಯೇಟ್ ಕವಿಶ್ ಒಂದೇ ಉಸಿರಿಗೆ ಲಿಫ್ಟ್ ಮೂಲಕ ಫೋರ್ತ್ ಫ್ಲೋರಿಗೆ ಬರ್ತಾನೆ. ಡೋರ್ ಓಪನ್ ಮಾಡಿ ಡ್ಯಾಡ್ ಡ್ಯಾಡ್ ಅಂತ ಒಳಗೆ ಬಂದರೆ ಅವ್ರ ತಂದೆ ಬೆಡ್ ಮೇಲೆ ಮಲಗಿರ್ತಾರೆ. ಅವ್ರ ಕೈ ಹಿಡ್ಕೊಂಡು ಅವ್ರ ಅಮ್ಮ ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ. ಮಾಮ್, ಡ್ಯಾಡ್ಗೆ ಏನಾಯಿತು ಸಡನ್ನಾಗಿ, ಯಾವ ವಿಷಯ ಅಮ್ಮ ಅಂತ ಹೇಳೋ ಅಷ್ಟರಲ್ಲಿ ಡಾಕ್ಟರ್ ಒಳಗಡೆ ಬಂದು, ಹಲೋ ಮಿಸ್ಟರ್ ಕವೀಶ್, ಅವರು ಬಾಡಿಗೆ ತುಂಬ ಸ್ಟ್ರೆಸ್ ಆಗಿರೋದ್ರಿಂದ ಅವ್ರಿಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ, ನಥಿಂಗ್ ಟು ವರಿ, ಕರೆಕ್ಟ್ ಟೈಮಿಗೆ ಕರ್ಕೊಂಡು ಬಂದಿರೋದ್ರಿಂದ his recover soon ಅಂತ ಹೇಳಿ ಚೆನ್ನಾಗಿ ರೆಸ್ಟ್ ಮಾಡಿ, ಸ್ವಲ್ಪ ವರ್ಕ್ನ ಕಡಿಮೆ ಮಾಡಿ ಅಂತ ಹೇಳಿ ಅವರು ಹೊರಡ್ತಾರೆ. ಡಾಕ್ಟ್ರು ಹೋದ್ಮೇಲೆ ಕವಿಷ್ ಅವ್ರ ಡ್ಯಾಡ್ ತಲೆ ಸವರುತ್ತಾ, ಮಾಮ್ ಡ್ಯಾಡ್ಗೆ ಏನಾಯಿತು ಸಡನ್ನಾಗಿ, ಬೆಳಿಗ್ಗೆ ತಾನೇ ಚೆನ್ನಾಗಿದ್ರು, ಅಷ್ಟು ಖುಷಿ ಖುಷಿಯಾಗಿ ನನ್ನ ಜೊತೆ ಮಾತಾಡ್ತಿದ್ರು, ಅಷ್ಟರಲ್ಲಿ ಅವರು ಡ್ಯಾಡಿಗೆ ಎಚ್ಚರ ಆಗುತ್ತೆ. ಕವಿಷ್, ನನಗೇನೂ ಆಗಿಲ್ಲ ಕಣೋ, ನೀನು ಸಮಾಧಾನ ಮಾಡ್ಕೋ. ಡ್ಯಾಡ್ ಸಡನ್ನಾಗಿ ಏನಾಯಿತು? ಅದಕ್ಕೆ ಅವ್ರ ತಂದೆ ಬೆಳಿಗ್ಗೆ ಆಫೀಸಿಗೆ ಬಂದು ಕ್ಯಾಬಿನ್ನಲ್ಲಿ ಟುಡೇ ಯಾವ್ಯಾವ ಮೀಟಿಂಗ್ಸ್ ಇದೆ ಅಂತ ಚೆಕ್ ಮಾಡ್ತಾ ಕೂತಿರುವಾಗ ನನಗೆ ಯಾರೋ ಅಫಿಷಿಯಲ್ ಅನ್ನೋನ್ ನಂಬರಿಂದ ಸಡನ್ನಾಗಿ ಕಾಲ್ ಮಾಡಿ, ನಿಮ್ಮ ಮಗ ನನ್ನೆಲ್ಲ ಬಿಸ್ನೆಸ್ಸಲ್ಲಿ ತಲೆ ಹಾಕ್ತಿದ್ದಾನೆ, ಇದು ಹಿಂಗೆ ಮುಂದೆ ಹೋದರೆ ಇನ್ನೊಂದು ಟೆನ್ ಡೇಸಲ್ಲಿ ಅವ್ನ ಸಾವು ನೋಡ್ತೀರಾ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ನಾನು ಸ್ವಲ್ಪ ಸಡನ್ನಾಗಿ ಟೆನ್ಷನ್ ಮಾಡಿಕೊಂಡೆ. ನಾನು ಯಾರೋ ನಮ್ಗೆ ಆಗದೇ ಇರೋರು ಕಾಲ್ ಮಾಡಿ ನನಗೆ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ಸ್ವಲ್ಪ ಟೆನ್ಷನ್ಗೆ ಕಾಫಿ ಕುಡ್ಕೊಂಡು ಸುಮ್ಮನೆ ಕೂತೆ. ಅಷ್ಟರಲ್ಲಿ ಎದೆ ತುಂಬ ನೋವಾಗೋದಕ್ಕೆ ಶುರುವಾಯಿತು. ಅದೇ ಟೈಮಿಗೆ ನಿಮ್ಮ ಮಾಮ್ ನನಗೆ ಕ್ಯಾಬಿನ್ ಎಂಟ್ರಿ ಕೊಟ್ಟರು. ನಾನು ಸಡನ್ನಾಗಿ ಪ್ರಜ್ಞೆ ತಪ್ಪಿಟ್ಟೆ. ಆಮೇಲೆ ಏನಾಯಿತು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇಷ್ಟೇ ಹೇಳೋಷ್ಟರಲ್ಲಿ ಅವ್ರ ಮಾಮ್, ಆ್ಯಕ್ಚುಲಿ ನಾನಿವತ್ತು ಆಫೀಸಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ, Sai Nilaya ಫೌಂಡೇಶನ್ಗೆ ಒಂದು ಬಿಲ್ಲಿಂಗ್ ಪ್ರಾಬ್ಲಮ್ ಆಗಿತ್ತು ಅಲ್ವಾ? ಅದರ ಡಾಕ್ಯುಮೆಂಟ್ಸ್ ಎಲ್ಲ ಅವತ್ತು ನಿಮ್ಮ ಡ್ಯಾಡ್ ಕ್ಯಾಬಿನಲ್ಲೇ ಬಿಟ್ಟಿದ್ದೆ. ಯಾಕೋ ಮನಸ್ಸಲ್ಲಿ ಒಂಥರ ಆಗ್ತಿತ್ತು. ಇಲ್ಲಿವರೆಗೂ ಬಂದಿದ್ದೀನಿ, ಬೇರೆ ಯಾರಿಗೋ ಹೇಳಿ ಡಾಕ್ಯುಮೆಂಟ್ಸ್ ತರಿಸ್ಕೊಳ್ಳೋಕ್ಕಿಂತ ನಾನೇ ಹೋಗಿ ನಿಮ್ಮ ಡ್ಯಾಡ್ನ ಮಾತಾಡಿಕೊಂಡು ಹಾಗೆ ಡಾಕ್ಯುಮೆಂಟ್ ತೊಗೊಂಡು ಹೋದ್ರಾಯ್ತು ಅಂತ ಕ್ಯಾಬಿನಿಗೆ ಬಂದೆ ಕಣೋ. ಒಳಗೆ ಬರ್ತಿದ್ದಂಗೆ ನಿಮ್ಮ ಡ್ಯಾಡ್ನ ಹಾಗೆ ನೋಡಿ ನನಗೆ ಜೀವನೇ ಹೋಯಿತು ಕಣೋ. ಅಷ್ಟರಲ್ಲಿ ಮ್ಯಾನೇಜರ್ ಸುಶಾಂತ್ ನನ್ನ ಜೊತೆ ಬಂದಿದ್ದರು. ಸೊ ಇಮ್ಮಿಡಿಯೇಟ್ ನಾನು ಬಾಡಿ ಗಾರ್ಡ್ಸ್ ಮೂಲಕ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದೆ ಅಂತ ಹೇಳಿ ಉಸಿರು ಬಿಟ್ಟರು. ಓಕೆ ಡ್ಯಾಡ್, ಚೆನ್ನಾಗಿ ರೆಸ್ಟ್ ಮಾಡಿ, ನಾನು ಮಿಕ್ಕಿದೆಲ್ಲ ನೋಡ್ಕೊಳ್ತೀನಿ. ಡ್ಯಾಡ್ನ ಚೆನ್ನಾಗಿ ನೋಡ್ಕೊಳ್ಳಿ ಮಾಮ್, ನಾನು ಡಾಕ್ಟ್ರ್ ಹತ್ರ ಸ್ವಲ್ಪ ಮಾತಾಡಿಕೊಂಡು ರಿಟರ್ನ್ ಬರ್ತೀನಿ ಅಂತ ಹೇಳಿ ಡಾಕ್ಟರ್ ಕ್ಯಾಬಿನ್ ಹತ್ರ ಹೋಗ್ತಾನೆ. ಹಲೋ ಡಾಕ್ಟರ್, ನಮ್ಮ ಡ್ಯಾಡ್ ಕಂಡೀಷನ್ ಇವಾಗ ಹೇಗಿದೆ? ನಥಿಂಗ್ ಟು ವರಿ ಕವೀಶ್, ಅವ್ರು ಬೇಗ ರಿಕವರ್ ಆಗ್ತಾರೆ. ನೀವು ಸಂಜೆ ಅಷ್ಟರಲ್ಲಿ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ಬೋದು. ಸ್ವಲ್ಪ ಅವರಿಗೆ ರೆಸ್ಟ್ ಅವಶ್ಯಕತೆ ಇದೆ, ಜಾಸ್ತಿ ವರ್ಕ್ ಪ್ರೆಷರ್ ಕೊಡಬೇಡಿ, ಖುಷಿಯಾಗಿ ನೋಡ್ಕೊಳ್ಳಿ. ನಿಮಗೆ ಅಂತ ನಾವು ಯಾವ ಪ್ರೊಸೀಜರ್ ಫಾಲೋ ಮಾಡ್ತಾ ಇಲ್ಲ, ಸೊ ನೀವು ಸಂಜೆನೇ ಕರ್ಕೊಂಡು ಹೋಗ್ಬೋದು. ಪರವಾಗಿಲ್ಲ ಡಾಕ್ಟರ್, ನಾನೆಲ್ಲ ಪ್ರೊಸೀಜರನ್ನು ಕ್ಲಿಯರ್ ಮಾಡಿಕೊಂಡೇ ನನ್ನ ಡ್ಯಾಡ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. Thank you so much. Okay doctor, ನಾವು will go. ಸರಿ, ನೀವಿನ್ನು ಹೊರಡ್ಬೋದು. Doctor, are you sure? Yes Kavish, you can go. Kavish ಇಷ್ಟು ಶ್ರೀಮಂತರಾಗಿದ್ದರೂ ಸಹ ಒಂಚೂರು ಅಹಮಿಲ್ಲ, ಅದಕ್ಕೆ ಈ ಹುಡುಗ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿ I am doctor ಅಂತ ನಗ್ತಾರೆ. ಆಚೆ ಬಂದ ಕವೀಶ್ ಅವನ ಪರ್ಸ್ನಲ್ ಬಾಡಿಗಾರ್ಡ್ ಕಿಶೋರ್ ಹತ್ರ, ಕಿಶೋರ್, ಇದು ಯಾಕೋ ನನಗೆ ನಾರ್ಮಲ್ ಅನ್ನಿಸ್ತಾ ಇಲ್ಲ, ಒಂದ್ಸಾರಿ ನೀನು ಈ ಡಾಕ್ಟರ್ನ ಒಂದು ರೌಂಡ್ ನೋಡ್ಕೊ, ಇಲ್ಲ ಅಂದರೆ ಒಂದ್ಸಾರಿ ಫುಲ್ ರೀಚೆಕಪ್ ಮಾಡಿಸು. ಬಾಸ್, ಏನು ಹೇಳ್ತಾ ಇದ್ದೀರಾ ನೀವು? ಡಾಕ್ಟರ್ ರಮಾದೇವಿಯವರು ಎಷ್ಟು ವರ್ಷದಿಂದ ನಮಗೆ ಗೊತ್ತಿಲ್ಲ, ಅವ್ರು ಯಾವುದನ್ನೂ ಮುಚ್ಚುಮರೆ ಮಾಡ್ತಾರೆ ಅಂತ ನನಗೆ ಅನಿಸ್ತಿಲ್ಲ. ಆದರೂ ಒಂದು ಸರಿ ನಾನು ರೀಚೆಕ್ ಮಾಡ್ತೀನಿ ಅಂಥೇಳಿ ಅವನ ಮುಂದಿನ ಮಾತಿಗೂ ಸಹ ಕಾಯ್ದೆ ಹೊರಡ್ತಾನೆ. ಈ ಕಡೆ ಕೀರ್ತಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಬೆಂಚಿನ ಮೇಲೆ ಕೂತಿರ್ತಾಳೆ. ನಾನು ಬಂದು ಹತ್ತತ್ರ ಟೂ ಅವರ್ಸ್ ಆಗ್ತಾ ಬಂತು, ಇವ್ರು ಇನ್ನೂ ಬಂದಿಲ್ವಲ್ಲ, ಇನ್ನೂ ಎಷ್ಟೊತ್ತು ಕಾಯಬೇಕು ಅಂತ ಹೇಳಿ ಅವಳ ಮುಖ ಸಪ್ಪೆ ಮಾಡ್ಕೊಂಡು ಕೂತ್ಕೊಳ್ತಾಳೆ. ಅವಳ ಅಪ್ಪಣೆ ಇಲ್ಲದೆ ಅವ್ರ ಕಣ್ಣಿಂದ ಕಣ್ಣೀರು ಬರುತ್ತೆ. ಪರವಾಗಿಲ್ಲ, ಇವತ್ತು ಎಷ್ಟೇ ಟೈಮ್ ಆದರೂ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಕಣ್ಣೀರು ಒರೆಸ್ಕೊಳ್ತಾ ಕವೀಶ್ ರಿಟರ್ನ್ ಅವರ ಡ್ಯಾಡಿ ಇರೋ ರೂಮ್ಗೆ ಬಂದ.
ಅಲ್ಲಿ ಕಿರಣ್ ಆಗಲೇ ಬಂದು ಅವ್ರ ಮಾಮ್ ಡ್ಯಾಡ್ ಜೊತೆ ಮಾತಾಡ್ತಾ ಕೂತಿರ್ತಾನೆ. ಅವನನ್ನು ನೋಡಿ ಅವನಿಗೆ, ಓ ಮೈ ಗಾಡ್, ನಾನು ಈ ಟೆನ್ಷನಲ್ಲಿ ಮರ್ತೇ ಹೋದೆ, ಅವಳು ಬಂದು ನನಗೋಸ್ಕರ ಅಲ್ಲಿ ಕಾಯ್ತಾ ಇದ್ದರೆ, ಓ ಶಿಟ್. ಆಗ ಕಿರಣ್, ಕವೀಶ್ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬಂದ, ಏನು ಹೇಳಿದ್ರು ಡಾಕ್ಟರ್? ಸಂಜೆ ಅವಳಿಗೆ ಡಿಸ್ಚಾರ್ಜ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡಬೇಕು. ಡ್ಯಾಡ್ ಇನ್ಮೇಲೆ ಆಫೀಸ್ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ನಾನಿದ್ದೀನಲ್ಲ, ಎಲ್ಲ ನೋಡ್ಕೊಳ್ತೀನಿ. ಯಾರ್ಯಾರು ಕಾಲ್ ಮಾಡಿ ಏನೇನು ಹೇಳ್ತಾರೆ ಅಂತ ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ, ಅವ್ರನ್ನೆಲ್ಲ ನಾನು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ರೆಸ್ಟ್ ಮಾಡಿ, ನಂಗೆ ಆಚೆ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಕಿರಣ್ ಅವನ ಹಿಂದೆನೇ ಬಂದು, ಈ ಕವಿ ನಿಂತ್ಕೊಳ್ಳೋ, ಯಾಕೆ ಇಷ್ಟೊಂದು ಅರ್ಜೆಂಟಲ್ಲಿ ಹೋಗ್ತಾ ಇದೆಯಾ? ಕಿರಣ್, ನಾನಿವತ್ತು ಕೆ ಆರ್ ಅಂದರೆ ಅದೇ ಅವಳನ್ನ ಮೀಟ್ ಮಾಡಬೇಕಾಗಿತ್ತು, ಅಷ್ಟರಲ್ಲಿ ಇಷ್ಟೆಲ್ಲ ಆಯಿತು, ಟೈಮ್ ಆಯಿತು, ಅವಳು ಇರ್ತಾಳೋ ಇಲ್ವೋ, ಹೋಗಿರ್ತಾಳೋ ಒಂದೂ ಸಹ ಗೊತ್ತಿಲ್ಲ. ಓಹೋ, ಇದು ವಿಷಯ ಏನಪ್ಪ, ಐದು ವರ್ಷದ ಮೇಲೆ ಇದೆ first meet, okay okay boss, serious ಆಗಿ ಲವ್ ಆಗಿದೆ ಅನಿಸುತ್ತೆ ಅಂತ ಹೇಳಿ ಅವನು ಹೊಟ್ಟೆಗೊಡೆದು ನಗ್ತಾನೆ. ಹೇ, ನಾನಿನ್ನೂ ಅವಳನ್ನು ನೋಡಿಲ್ಲ, ಬಟ್ ನನ್ನ ಭಾವನೆಗಳ ಪ್ರತಿರೂಪ ಅವಳು, ಖಂಡಿತ ಅವಳ ಮೇಲೆ ಲವ್ ಆಗಿದೆ ಅಂತ ಹೇಳಿ ನಗ್ತಾನೆ. ಸರಿ ಸರಿ, ಏನೋ ಒಂದು ಬಿಡಪ್ಪ, ಗ್ರೇಟ್ ಬಿಸ್ನೆಸ್ ಮ್ಯಾನ್ ಕವಿಷ್ ದೇಶಪಾಂಡೆ, ಐದು ವರ್ಷದಿಂದ ನೋಡ್ತಾನೆ, ಒಂದು ಹುಡುಗಿನ ಇಷ್ಟಪಡ್ತಿದ್ದಾನೆ, ಅವಳು ಹೇಗಿದ್ದಾಳೆ ನೋಡೋಕ್ಕೆ? ಕಿರಣ್, ಅವಳು ನೋಡೋಕ್ಕೆ ಹೇಗಾದರೂ ಇರಲಿ, ಅದು ನನಗೆ ಮ್ಯಾಟರ್ ಅಲ್ಲ, ಅವಳು ನನ್ನ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡ್ತಾಳೆ, ಅವಳು ಹೇಗಿದ್ದರೂ ನಾನು ಇಷ್ಟಪಡ್ತೀನಿ. ಅಷ್ಟರ ಡಾಕ್ಟರ್ ಕವಿಷ್ ಬಳಿ ಬಂದು, ಕವಿಷ್, ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು. Yes doctor, tell me. ಅದು ಸ್ವಲ್ಪ ಅಂತ ರಾಗ ಎಳೆಯುವಾಗ, ಪರವಾಗಿಲ್ಲ ಡಾಕ್ಟರ್ ಹೇಳಿ, ನಮ್ಮಿಬ್ಬರ ಮಧ್ಯೆ ಮುಚ್ಚುಮರೆ ಏನೂ ಇಲ್ಲ. ನಿಮ್ಮ ತಂದೆಯವ್ರ ಕಾಫಿ ಅವ್ರ ವಾಟರಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಆಗೋ ಟೈಪ್ ಡ್ರಗ್ನ ಲೈಟಾಗಿ ಯಾರೋ ಮಿಕ್ಸ್ ಮಾಡಿದ್ದಾರೆ. ಫಸ್ಟ್ ಚೆಕ್ ಮಾಡಿದಾಗ ಅಷ್ಟು ಕರೆಕ್ಟಾಗಿ ಗೊತ್ತಾಗಿಲ್ಲ, ಬಟ್ ರಿಪೋರ್ಟ್ ಪ್ರಕಾರ ಅವ್ರು ಕುಡಿಯೋ ವಾಟರ್ ಅಥವಾ ಕಾಫಿಲಿ ಇದನ್ನು ಮಿಕ್ಸ್ ಮಾಡಿರ್ಬೋದು. ಓಕೆ, thank you doctor, ನಾನು ಗೆಸ್ ಮಾಡಿದ್ದೆ, ಹಾಗೆ ನಿಮ್ಮ ಮೇಲೆ ಡೌಟ್ ಸಹ ಪಟ್ಟಿದ್ದೆ, ಸಾರಿ ಅಂತ ಹೇಳ್ತಾನೆ. ಕವಿಷ್, ನಾನು ಇಷ್ಟು ವರ್ಷದಿಂದ ನಿಮ್ಮ ಫ್ಯಾಮಿಲಿನ ನೋಡ್ಕೊಂಡು ಬಂದಿದ್ದೀನಿ, ನನ್ನ ಮೇಲೆ ಸ್ವಲ್ಪ ಆದರೂ ನಂಬಿಕೆ ಇಡಪ್ಪ ಅಂಥೇಳಿ ಅವ್ರು ಹೊರಡ್ತಾರೆ. ಈ ಕಡೆ ಕಿಶೋರ್ ಬಂದು, ಬಾಸ್, ಡಾಕ್ಟರ್ ಮೇಲೆ ಯಾವುದೇ ಡೌಟ್ ಇಲ್ಲ, ಅವ್ರಿಗೂ ಸಹ ಮ್ಯಾಟ್ರ್ ಇಷ್ಟೊಂದು ಸೀರಿಯಸ್ ಅಂತ ಗೊತ್ತಿಲ್ಲ, ಅವ್ರ ರಿಪೋರ್ಟ್ಸ್ ನೋಡಿನೇ ಅವ್ರಿಗೂ ಸಹ ಗೊತ್ತಾಗಿದೆ, ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿರೋದ್ರಿಂದ ಅವರು ಸಹ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಓಕೆ ಕಿಶೋರ್, ಇನ್ನು ಮಿಕ್ಕಿದ್ದು ಏನು ಮಾಡಬೇಕು ಅಂತ ನಿಂಗೆ ಗೊತ್ತಲ್ಲ, you carry on ಅಂತ ಹೇಳಿ ಅವನು ಕಿರಣ್ ಜೊತೆ ಪಾರ್ಕಿಂಗ್ ಹತ್ರ ಬರ್ತಾನೆ. ಏನು ಕವೀಶ್, ಇವತ್ತು ಆ ಹುಡುಗಿನ ಮೀಟ್ ಮಾಡಲೇಬೇಕು ಅಂದ್ಕೊಂಡಿದ್ಯಾ? ಟೈಮ್ ಆಗ್ತಾ ಬಂತು, ಬೇಗ ಹೋಗು, ಇಲ್ಲ ಅವ್ರು ರಿಟರ್ನ್ ಹೋಗಿದ್ರೆ ಕಷ್ಟ ಅಂತ ಹೇಳಿ ಅವನು ಹೊರಡ್ತಾನೆ.
ಈ ಕಡೆ ಅವನಿಗೋಸ್ಕರ ಹತ್ತತ್ರ ತ್ರೀ ಅವರ್ಸ್ ವೆಯ್ಟ್ ಮಾಡಿ ಸಾಕಾಗಿ ಇನ್ನೇನು ಹೊರಡಬೇಕು ಅನ್ನೋ ಅಷ್ಟರಲ್ಲಿ ತಂಗಿ ಕನ್ನಿಕಾ ಕಡೆಯಿಂದ ಕಾಲ್ ಬರುತ್ತೆ. ಹೆಲೋ, ಹೇಳು ಕನ್ನಿಕಾ. ಅಕ್ಕ ಎಲ್ಲಿದ್ಯಾ? ಸ್ವಲ್ಪ ನಮ್ಮ ಮಾಮೂಲಿ ಕಾಫಿ ಡೇ ಶಾಪ್ ಹತ್ರ ಬರ್ತೀಯಾ ಪ್ಲೀಸ್, ಬೇಗ ಬಾ. ಯಾಕೆ ಏನಾಯಿತು ಕನ್ನಿಕಾ? ಬಂದಮೇಲೆ ಹೇಳ್ತೀನಿ. ಯಾಕೆ ಏನು ಅಂತ ಎಲ್ಲ ಫೋನಲ್ಲೇ ಹೇಳಬೇಕಾ? ಬೇಗ ಬಾ. ಆಗಲ್ಲ, ನಾನು ಸ್ವಲ್ಪ ಯಾರನ್ನೋ ಮೀಟ್ ಮಾಡಬೇಕು, ಹೊರಗಡೆ ಬಂದಿದ್ದೆ, ಸೊ ಹಾಗಾಗಿ ಸೀರಿಯಸ್ ಆಗಿದ್ದರೆ ಮಾತ್ರ ಬರ್ತೀನಿ. ಬೆಳಿಗ್ಗೆ ಹೋಗಿದ್ಯಾ ಅಕ್ಕ, ಇನ್ನೂ ಮುಗಿಲಿಲ್ವ ನಿಂದು? ಬೇಗ ಬಾ. ಸರಿ ಆಯಿತು ಬರ್ತೀನಿ, ಟ್ವೆಂಟಿ ಮಿನಿಟ್ಸ್ ಅಂತ ಹೇಳಿ ಕಾಲ್ ಕಟ್ ಮಾಡಿ, ಇವ್ನು ಯಾಕೆ ಬರಲೇ ಇಲ್ಲ, ಸುಮ್ಮನೆ ಕಾಯ್ತಾ ಕೂತ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ ಅನಿಸುತ್ತೆ, ನೆಕ್ಸ್ಟ್ ನೋಡೋಣ ಅಂತ ಹೇಳಿ ಹೊರಡ್ತಾಳೆ. ಅವಳು ಹೋಗಿ ಫಿಫ್ಟೀನ್ ಮಿನಿಟ್ಸ್ ಕವಿಷ್ ದೇವಸ್ಥಾನದ ಹತ್ರ ಬರ್ತಾನೆ. ಆಗ ದೇವಸ್ಥಾನನ ಕ್ಲೋಸ್ ಮಾಡ್ತಾ ಇರ್ತಾರೆ. ಅವನು ಬಂದು ಅಲ್ಲಿ ಎಲ್ಲ ಕಡೆ ನೋಡಿ ಅಲ್ಲಿದ್ದ ಅರ್ಚಕರ ಹತ್ರ ಹೋಗಿ ಕೇಳ್ತಾನೆ, ಅರ್ಚಕರೇ ಇಲ್ಲಿ ಬೆಳಿಗ್ಗೆಯಿಂದ ಯಾರಾದರೂ ಒಂದು ಹುಡುಗಿ ವೆಯ್ಟ್ ಮಾಡ್ತಾ ಏನಾದರೂ ಕೂತಿದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಅವರು, ಹೌದು ಕಣಪ್ಪ, ಒಂದು ಹುಡುಗಿ ಬೆಳಿಗ್ಗೆಯಿಂದ ಇಲ್ಲೇ ಕೂತಿದ್ಲು, ಈಗ ಹದಿನೈದು ನಿಮಿಷ ಆಯಿತು ಹೋಗಿ ಅಂತ ಹೇಳಿದ ತಕ್ಷಣ ಅವನಿಗೆ ತುಂಬ ನಿರಾಸೆ ಆಗುತ್ತೆ. ಸರಿ ಅರ್ಚಕರೇ, thank you. Return car ಹತ್ರ ಬಂದು ಸ್ಟೇರಿಂಗ್ ಮೇಲೆ ತಲೆ ಇಟ್ಟು, ಇಷ್ಟು ವರ್ಷ ಆದಮೇಲೆ ಇವತ್ತು ನೋಡಬೇಕು ಅಂತ ಬಂದೆ, ಆದರೆ ಆಗಲಿಲ್ಲ, ನನಗೋಸ್ಕರ ಅವಳು ತ್ರೀ ಅವರ್ಸ್ ವೆಯ್ಟ್ ಮಾಡಿದಾಳೆ, ಛೇ ಅಂತ ಹೇಳಿ ಸ್ಟೇರಿಂಗ್ಗೆ ಹೊಡಿತಾನೆ. ನನ್ನ ಡ್ಯಾಡ್ಗೆ ಈಗೆಲ್ಲ ಆಗೋಕೆ ನನ್ನ ಹುಡುಗಿನ ನೋಡದೇ ಇರೋ ಹಾಗೆ ಮಾಡಿದ್ದಕ್ಕೆ ನೀವು ಯಾರೇ ಆಗಿದ್ದರೂ ಇದಕ್ಕೆ ಬೆಲೆ ತಂದೇ ತರ್ತೀರ ಅಂತ ಹೇಳಿ ಡ್ರೈವ್ ಮಾಡ್ತಾ ಹಾಸ್ಪಿಟಲ್ ಹತ್ರ ಹೊರಡ್ತಾನೆ.